ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. JNANA GANGOTHRI ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂಬೈನೂರ ಎಪ್ಪತ್ತೇಳನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ ಎಂಟನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು, ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಸಿ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಡಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಹವಾಮಾನ ಬದಲಾವಣೆಯ ಬೆದರಿಕೆಗಳ ನಡುವೆ ಹವಳದ ಜೀವ ವೈವಿಧ್ಯತೆಯನ್ನು ಸಂರಕ್ಷಿಸಲು ಮತ್ತು ಬಂಡೆಗಳ ಬಂಡೆಗಳ ಅಥವಾ ಹವಳದ ದಿಬ್ಬಗಳ ಅಂತ ನಾವೇನು ಹೇಳ್ತೇವೆ, ಇವುಗಳನ್ನು ಪುನಃಸ್ಥಾಪನೆಯನ್ನು ಬೆಂಬಲಿಸ ಬೆಂಬಲಿಸಲು ಆಗ್ನೇಯ ಏಷ್ಯಾದ ಮೊದಲ ಹವಳದ ಲಾರ್ವಾ ಕ್ರಯೋಜೆನಿಕ್ ಅನ್ನು ಯಾವ ದೇಶದಲ್ಲಿ ಪ್ರಾರಂಭಿಸಲಾಗಿದೆ? South East Asia's first coral larva cryobank has been launched in which country to preserve coral biodiversity and support reef restoration amid climate change threats? So ಈ ಒಂದು ಹವಾಮಾನ ಬದಲಾವಣೆ ಏನಿದೆ, ಸೊ ಈ ಒಂದು ಬದಲಾವಣೆಯ ಕಾರಣದಿಂದ ಹವಳದ ದಿಬ್ಬಗಳು, ಕೋರಲ್ ರೀಫ್ಸ್ ಅಂತ ನಾವೇನು ಹೇಳ್ತೇವೆ, ಸೊ ಅದು ಬೇಗ ನಶಿಸಿ ಹೋಗ್ತಾ ಇದ್ದಾವೆ. ಯಾಕಂದ್ರೆ ಕೋರಲ್ ರೀಫ್ಸ್ ಅಂತಕ್ಕಂಥದ್ದು ವೆರಿ ವೆರಿ ಸೆನ್ಸಿಟಿವ್ ಬಯೋಡೈವರ್ಸಿಟಿ ಆಗಿರುತ್ತೆ. ಈವನ್ ಸ್ಲೈಟೆಸ್ಟ್ ಚೇಂಜ್ ಆದರೂ ಕೂಡ ಅವುಗಳ ಸಂಖ್ಯೆಯಲ್ಲಿ ಸಾಕಷ್ಟು ಕಡಿತಗೊಳ್ಳುತ್ತೆ. ಸೊ ಅದರಿಂದ ಇವುಗಳನ್ನು ಸಂರಕ್ಷಣೆ ಮಾಡುವ ಉದ್ದೇಶದಿಂದ ಅದನ್ನ ಕ್ರಯೋಜೆನಿಕ್ ಪ್ರಿಸರ್ವ್ ಮಾಡ್ತಾ ಇದ್ದಾರೆ. ಅಂದ್ರೆ ಹವಳದ ದಿಬ್ಬಗಳೇನಿರುತ್ತೆ, ಸೊ ಅದರ ಜೆನೆಟಿಕ್ ಮೆಟೀರಿಯಲ್ ಅನ್ನ ಕ್ರಯೋಜೆನಿಕ್ ಪ್ರಿಸರ್ವೇಷನ್ ಮಾಡ್ತಾ ಇದ್ದಾರೆ. ಕ್ರಯೋಜೆನಿಕ್ ಅಂದ್ರೆ ಅತ್ಯಂತ ಕಡಿಮೆ ತಾಪಮಾನದಲ್ಲಿ ಅದನ್ನ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಆ ರೀತಿಯ ಸಂಗ್ರಹಣೆ ಮಾಡ್ತಾ ಇರ್ತಕ್ಕಂಥ ಸೌತ್ ಏಷ್ಯ ಸೌತ್ ಈಸ್ಟ್ ಏಷ್ಯಾದ ಮೊಟ್ಟ ಮೊದಲ ಕ್ರಯೋ ಬ್ಯಾಂಕ್ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಫಿಲಿಪೈನ್ಸ್ ನಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸೊ ಇದರ ಬಗ್ಗೆ ನಾವಿಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಇದನ್ನ ನಾವು South East Asia's first coral larvae cryo bank ಅಂತ ಹೇಳ್ತೇವೆ. ಅಂದ್ರೆ ಆಗ್ನೇಯ ಏಷ್ಯಾದಲ್ಲಿರ್ತಕ್ಕಂಥ ಮೊಟ್ಟ ಮೊದಲ ಹವಳದ ಲಾರ್ವೆ ಕ್ರಯೋ ಬ್ಯಾಂಕ್ ಅನ್ನ ಈಗ ಫಿಲಿಪೈನ್ಸ್ ಅಲ್ಲಿ ಸ್ಥಾಪನೆ ಮಾಡ್ತಕ್ಕಂಥ ಒಂದು ನಿರ್ಮಾಣ ನಿರ್ಧಾರವನ್ನ ಮಾಡಲಾಗಿರುತ್ತೆ ಅಥವಾ ಇದನ್ನ ಲಾಂಚ್ ಮಾಡಲಾಗಿರುತ್ತೆ. ಸೊ ಇದರ ಉದ್ದೇಶ ಏನು ಅಂದ್ರೆ ಈ ಕೋರಲ್ ಬಯೋಡೈವರ್ಸಿಟಿ, ಹವಳದ ಜೀವ ವೈವಿಧ್ಯತೆ ಅಥವಾ ಹವಳದ ದಿಬ್ಬಗಳ ಒಂದು ಏನೋ ಸಂರಕ್ಷಣೆಯನ್ನ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಯಾಕಂದ್ರೆ ಹವಳದ ದಿಬ್ಬಗಳನ್ನ ನಾವು ರೈನ್ ಫಾರೆಸ್ಟ್ ಇನ್ ವಾಟರ್ ಅಂತ ಹೇಳ್ತೇವೆ. ಅಂದ್ರೆ ನೀರಿನಲ್ಲಿರ್ತಕ್ಕಂಥ ಮಳೆಯ ಕಾಡು ಅಂತ ಹೇಳ್ಬೋದಾಗಿರುತ್ತೆ. ಯಾಕಂದ್ರೆ ನೀರಲ್ಲಿರ್ತಕ್ಕಂಥ ಒಂದು thirty to forty percentage of the biodiversity ಏನಿರುತ್ತೆ ಅದು ಕೋರಲ್ ರೀಫ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ನಾವು ಫಿಶ್ ಅನ್ನ ಎಕ್ಸಾಂಪಲ್ ಆಗಿ ತಗೊಳ್ಳೋದಾದ್ರೆ ಫಿಶ್ಗೆ ಕೋರಲ್ ರೀಫ್ಸ್ನ ಮುಖಾಂತರ ಫುಡ್, ಆಹಾರ ಸಿಗುತ್ತೆ, ಮತ್ತೆ ಶೆಲ್ಟರ್, ಅದು ವಾಸ ಮಾಡ್ಲಿಕ್ಕಾಗಿರ್ಲಿ ಅಥವಾ ಅದರ ನರ್ಸಿಂಗ್, ಮೊಟ್ಟೆಗಳನ್ನ ಇಡ್ಲಿಕ್ಕಾಗಿರ್ಲಿ, ಸೊ ಅದು ಸೂಕ್ತವಾಗಿರ್ತಕ್ಕಂಥ ಪ್ರದೇಶವಾಗಿರುತ್ತೆ. ಅಂಡ್ ಫಿಶ್ ಅಂತಕ್ಕಂಥದ್ದು ಮಾನವ ಜೀವನೋಪಾಯಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಎಕನಾಮಿಕ್ ಪ್ರಾಡಕ್ಟ್ ಆಗಿರುತ್ತೆ. ಸೊ ಅದರಿಂದ ಕೋರಲ್ ರೀಫ್ಸ್ ಅನ್ನ ನಾವು ಪ್ರೊಟೆಕ್ಟ್ ಮಾಡುವುದರ ಜೊತೆಗೆ ಮೂವತ್ತರಿಂದ ನಲವತ್ತು percentage of you know biodiversity in water ಅನ್ನ ನಾವು ಡೈರೆಕ್ಟ್ ಆಗಿ ಪ್ರೊಟೆಕ್ಟ್ ಮಾಡಬಹುದಾಗಿರುತ್ತೆ. ಸೊ ಈ ಒಂದು ಕಾರಣದಿಂದ ಈ ರೀತಿಯ ಎಲ್ಲ ಪ್ರಯತ್ನಗಳನ್ನ ಈಗ ಮಾಡಲಾಗ್ತಾ ಇದೆ. ಹಾಗಿದ್ರೆ ಕೋರಲ್ ಲಾರ್ವೆ ಕ್ರಯೋ ಬ್ಯಾಂಕ್ ಅಂದ್ರೆ ಏನು? ಇದೊಂದು ಸೈಂಟಿಫಿಕ್ ಫೆಸಿಲಿಟಿ ಆಗಿರುತ್ತೆ, ಅಂದ್ರೆ ವೈಜ್ಞಾನಿಕವಾಗಿ ಮಾಡ್ತಕ್ಕಂಥ ಒಂದು ಸೌಲಭ್ಯವಾಗಿರುತ್ತೆ. ಇಲ್ಲೇನ್ ಮಾಡ್ತಾರೆ ಅಂದ್ರೆ ಫ್ರೀಸ್ ಮಾಡ್ತಾರೆ. ಫ್ರೀಸ್ ಅಂದ್ರೆ ಘನೀಕರಣಗೊಳಿಸಲಾಗುತ್ತೆ. ಏನನ್ನ ಘನೀಕರಣಗೊಳಿಸಲಾಗುತ್ತೆ ಅಂದ್ರೆ ಕೋರಲ್ ಲಾರ್ವೆ ಏನಿರುತ್ತೆ, ಅಂದ್ರೆ ಕೋರಲ್ಗಳ ಲಾರ್ವಾಗಳೇನಿರ್ತವೆ ಅದನ್ನ ಘನೀಕರಣ ಮಾಡಲಾಗುತ್ತೆ. And the reproductive stages of corals at ultra low temperature, ಅತ್ಯಂತ ತೀವ್ರ ಕೆಳ ತಾಪಮಾನದಲ್ಲಿ ಅಥವಾ ಕಡಿಮೆ ತಾಪಮಾನದಲ್ಲಿ ಈ ಕೋರಲ್ಗಳ ಲಾರ್ವಾಗಳೇನಿರ್ತವೆ ಆ ಲಾರ್ವಾಗಳನ್ನ ಅತ್ಯಂತ ಕಡಿಮೆ ತಾಪಮಾನದಲ್ಲಿ ಘನೀಕರಣಗೊಳಿಸಿ ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವೇನಂತ ಕರಿತೀವಿ ಅಂದ್ರೆ ಕ್ರಯೋ ಬ್ಯಾಂಕ್ ಅಂತ ಕರಿತೇವೆ. ಸೊ ಇದು it functions like genetic seed vault preserving coral D N A, ಅಂದ್ರೆ ಕೋರಲ್ ಡಿ ಎನ್ ಎ ನ ಸಂರಕ್ಷಣೆ ಮಾಡ್ತಕ್ಕಂಥ ಜೆನೆಟಿಕ್ ವಾಲ್ಟ್ ಅಂತ ಕರಿತೇವೆ. ವಾಲ್ಟ್ ಅಂದ್ರೆ ಅದನ್ನ ನಾವು ಖಜಾನೆ ಅಂತ ಹೇಳ್ಬೋದಾಗಿರುತ್ತೆ. ಈ ಒಂದು ಹವಳದ ದಿಬ್ಬಗಳ ಖಜಾನೆಯಾಗಿ ಕೆಲಸ ನಿರ್ವಹಿಸ್ತಕ್ಕಂಥ ಈ ಒಂದು ಕ್ರಯೋ ಬ್ಯಾಂಕ್ ಅನ್ನ ನಾವು ಪ್ರಿಸರ್ವ್ ಮಾಡ್ತಾ ಇದ್ದೇವೆ. ಸೊ ಅದರಿಂದ ಅದರ ಜೆನೆಟಿಕ್ ಮೆಟೀರಿಯಲ್ ಆಗಿರ್ತಕ್ಕಂಥ ಡಿ ಎನ್ ಎ ನ ನಾವು ಸ್ಟೋರ್ ಮಾಡಲಿಕ್ಕೆ ಇದರಿಂದ ಸಾಧ್ಯವಾಗುತ್ತೆ. ನಾವು why it matters, so ಇದು ಏನಕ್ಕೆ ನಮಗೆ ಬಹಳ ಇಂಪಾರ್ಟೆಂಟ್ ಅಂದ್ರೆ, so as I told you before, ಈ ಹವಳದ ದಿಬ್ಬಗಳಿಗೆ ಸಂಬಂಧಪಟ್ಟಂತೆ ಬ್ಲೀಚಿಂಗ್ ಆಗ್ತಕ್ಕಂಥದ್ದು ತುಂಬಾ ಸಾಮಾನ್ಯವಾಗಿರುತ್ತೆ. ಬ್ಲೀಚಿಂಗ್ ಅನ್ನೋ ಪದ ಅದರ ಅರ್ಥ ಏನು ಅಂದ್ರೆ, ಈ ಹವಳದ ದಿಬ್ಬ ಅಂತಕ್ಕಂಥದ್ದು ಎರಡು ಜೀವಿಗಳು ಒಟ್ಟಿಗೆ ವಾಸ ಮಾಡ್ತಕ್ಕಂಥ ಒಂದು ಸಿಂಬಯಾಟಿಕ್ ರಿಯಲ್ ರಿಲೇಷನ್ ಅಂತ ಹೇಳ್ತೇವೆ. ಅಂದ್ರೆ ಸಹಬಾಳ್ವೆ ಅಥವಾ ಕೂಡು ಜೀವನ ಅಂತ ಹೇಳ್ಬೋದಾಗಿರುತ್ತೆ. ಇದರಲ್ಲಿ ಕೋರಲ್ ಅಂತಕ್ಕಂಥ ಒಂದು ಪ್ರಾಣಿ ಇರುತ್ತೆ, ಅದ್ರ ಜೊತೆಗೆ ಝೂಝಾಂತಲೆ ಅಂತಕ್ಕಂಥ ಇನ್ನೊಂದು ಜೀವಿ ಕೂಡ ಇರುತ್ತೆ. ಆ ಝೂಝಾಂತಲೆ ಇರುವ ಕಾರಣದಿಂದ ಈ ಕೋರಲ್ಸ್ಗಳು ಬೇರೆ ಬೇರೆ ಬಣ್ಣಗಳನ್ನ ಹೊಂದಿ ಅದು ಅತ್ಯಂತ ಆಕರ್ಷಣೀಯವಾಗಿ ಕಾಣಿಸ್ತಕ್ಕಂಥ ಒಂದು ಜೀವಿ ಆಗಿರುತ್ತೆ. ಸೊ ಯಾವಾಗ ಈ ಒಂದು ಕ್ಲೈಮೇಟ್ ಚೇಂಜ್ ಅಥವಾ ಹವಾಮಾನ ಬದಲಾವಣೆ ಆಗುತ್ತೆ, ಆ ಝೂಝಾಂತಲೆ ಅಂತಕ್ಕಂಥದ್ದು ಕೋರಲ್ ರೀಫ್ಸ್ ಅನ್ನ ಬಿಟ್ಟು ಹೊರಗಡೆ ಬಂದ್ಬಿಡುತ್ತೆ. ಯಾವಾಗ ಕೋರಲ್ ರೀಫ್ಸ್ ಇಂದ ಅದು ಹೊರಗಡೆ ಬರುತ್ತೆ, ಕೋರಲ್ ರೀಫ್ಸ್ ತನ್ನ ಆಕರ್ಷಕವಾಗಿರ್ತಕ್ಕಂಥ ಬಣ್ಣಗಳನ್ನ ಕಳೆದುಕೊಳ್ಳುತ್ತೆ. ಸೊ ಈ ಒಂದು ಕಂಡೀಷನ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಕೋರಲ್ ಬ್ಲೀಚಿಂಗ್ ಅಂತ ಹೇಳ್ತೇವೆ. ಸೊ ಇದನ್ನ ಏನೋ ಈ ಎಲ್ಲ ಕಾರಣಗಳಿಂದ ಕೋರಲ್ಸ್ಗಳು ಏನ್ ನಾಶ ಆಗ್ತಾ ಇದ್ದಾವೆ, ಸೊ ಅದನ್ನ ಕಾಪಾಡ್ತಕ್ಕಂಥದ್ದು ಈ ಒಂದು ಕ್ರಯೋ ಬ್ಯಾಂಕ್ನ ಉದ್ದೇಶವಾಗಿರುತ್ತೆ. ಅಂಡ್ ಪೊಲ್ಯೂಷನ್, ಮಾಲಿನ್ಯ ಮತ್ತೆ ಡಿಸ್ಟ್ರಕ್ಟಿವ್ ಫಿಶಿಂಗ್ ಅಂದ್ರೆ ಅತ್ಯಂತ ಅಪಾಯಕಾರಿಯಾಗಿ ಮೀನುಗಾರಿಕೆ ಮಾಡುವುದರಿಂದ ಸೊ ಈ ಕೋರಲ್ ರೀಫ್ಗಳ ಒಂದು ನಷ್ಟ ಏನಾಗ್ತಾ ಇದೆ, ಸೊ ಇದನ್ನ ಕಾಪಾಡುವ ಉದ್ದೇಶದಿಂದ ಈಗ ಕ್ರಯೋ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಈ ಒಂದು ಕ್ರಯೋ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಲಿಕ್ಕೆ ಫಿಲಿಪೈನ್ಸ್ ಅನ್ನ ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ, ಇಲ್ಲೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ನಿಮ್ಗೆ ನೆನಪಿರ್ಬೇಕಾಗಿರುತ್ತೆ. ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಕೋರಲ್ ಟ್ರಯಾಂಗಲ್ ರೀಜನ್ ಅಂತ ಹೇಳ್ತೇವೆ. ಅಂದ್ರೆ ಈ ಒಂದು ಕೋರಲ್ಸ್ ಗಳಿಗೆ ಸಂಬಂಧಪಟ್ಟಂತೆ ನಮ್ಮ ದೇಶದಲ್ಲಿ ಒಂದು ತ್ರಿಕೋನ ಪ್ರದೇಶ ಇರುತ್ತೆ, ಟ್ರಯಾಂಗಲ್ ರೀಜನ್ ಇರುತ್ತೆ. ಆ ಟ್ರಯಾಂಗಲ್ ರೀಜನ್ ಅಲ್ಲಿ ನಾವು ಮೂರು ರಾಷ್ಟ್ರಗಳನ್ನ ನೋಡ್ಬೋದಾಗಿರುತ್ತೆ. ಒಂದು ಫಿಲಿಪೈನ್ಸ್, ಇನ್ನೊಂದು ಇಂಡೋನೇಷ್ಯಾ, ಇನ್ನೊಂದು ಮಲೇಷ್ಯಾ. ಈ ಮೂರು ಕೋರಲ್ ಟ್ರಯಾಂಗಲ್ ಏನಿರುತ್ತೆ ಇಲ್ಲಿ seventy six percentage of the world's coral species ಅನ್ನ ನಾವು ನೋಡ್ಬೋದಾಗಿರುತ್ತೆ. ಅಂದ್ರೆ ಜಗತ್ತಿನಲ್ಲಿ ಇರ್ತಕ್ಕಂಥ ಒಟ್ಟು ಕೋರಲ್ ಪ್ರಭೇದಗಳಲ್ಲಿ ಎಪ್ಪತ್ತಾರು ಪ್ರದೇಶ ಪ್ರ- ಪ್ರತಿಶತದಷ್ಟು ಈ ಒಂದು ಕೋರಲ್ ರೀಫ್ಸ್ಗಳಂತಕ್ಕಂಥದ್ದನ್ನ ನಾವು ಈ ಒಂದು ಹವಳದ ತ್ರಿಕೋನ ಪ್ರದೇಶದಲ್ಲಿ ನೋಡ್ಬೋದಾಗಿರುತ್ತೆ. ಹವಳದ ತ್ರಿಕೋನ ಪ್ರದೇಶದಲ್ಲಿ ಬರ್ತಕ್ಕಂಥ ರಾಷ್ಟ್ರಗಳು ಯಾವುದು ಅಂತ ನಿಮಗೆ ಪ್ರಶ್ನೆ ಕೇಳಿದಾಗ ಫಿಲಿಪೈನ್ಸ್, ಇಂಡೋನೇಷ್ಯಾ ಆ್ಯಂಡ್ ಮಲೇಷ್ಯಾ ಅಂತ ನೆನ್ಪಿಟ್ಕೊಳ್ಳಿ. ಅಂಡ್ ಹಂಡ್ರೆಡ್ ಪರ್ಸೆಂಟೇಜ್ ನಿಮಗೆ ಆಪ್ಷನ್ಸ್ಗಳಲ್ಲಿ ಆಸ್ಟ್ರೇಲಿಯಾವನ್ನ ಒನ್ ಆಫ್ the options ಅಲ್ಲಿ ಖಂಡಿತವಾಗಿ ಕೊಟ್ಟೆ ಕೊಟ್ಟಿರ್ತಾರೆ. Because ಆಸ್ಟ್ರೇಲಿಯಾದಲ್ಲಿ ನಾವು ಈ ಒಂದು ಗ್ರೇಟ್ ಬ್ಯಾರಿಯರ್ ರೀಫ್ ಅನ್ನ ನೋಡ್ಬೋದಾಗಿರುತ್ತೆ. ಜಗತ್ತಿನಲ್ಲಿಯೇ ಅತ್ಯಂತ ಉದ್ದವಾಗಿರ್ತಕ್ಕಂಥ ಒಂದು ಬ್ಯಾರಿಯರ್ ರೀಫ್ ಆಗಿರುತ್ತೆ. ಅದಕ್ಕೂ ಹೋಲಿಕೆ ಮಾಡಿಕೊಂಡಾಗ ಈ ಫಿಲಿಪೈನ್ಸ್, ಇಂಡೋನೇಷ್ಯಾ ಮತ್ತು ಮಲೇಷ್ಯಾದಲ್ಲಿ seventy six percentage of the coral ಸ್ಪೀಶೀಸ್ಗಳನ್ನು, ನಾನು ಹೇಳ್ತಾ ಇರೋದು ಪ್ರಭೇದಗಳ ಸಂಖ್ಯೆ ಎಲ್ಲಿ ಜಾಸ್ತಿ ಇರುತ್ತೆ ಅಂದ್ರೆ ಈ ಒಂದು ಕೋರಲ್ ಟ್ರಯಾಂಗಲ್ ಅಲ್ಲಿ ಜಾಸ್ತಿ ಇರುತ್ತೆ. ಬಟ್ ಆ ಒಂದು ಹವಳದ ದಿಬ್ಬ ಅದರ ಉದ್ದ ಅತ್ಯಂತ ಉದ್ದವಾಗಿರ್ತಕ್ಕಂಥದ್ದು ನಾವು ಆಸ್ಟ್ರೇಲಿಯಾದ ಗ್ರೇಟ್ ಬ್ಯಾರಿಯರ್ ರೀಫ್ ಅಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಆ ಒಂದು ಕಾರಣದಿಂದ ಫಿಲಿಪೈನ್ಸ್ನಲ್ಲಿ ಈಗ ಇನ್ನು ಈ ಒಂದು ಕ್ರಯೋಜೆನಿಕ್ ಪ್ರಿಸರ್ವ್ ಅನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ವಿತೌಟ್ ಇಂಟರ್ವೆನ್ಷನ್, ಸಪೋಸ್ ಈಗ ನಾವು ಕೋರಲ್ ರೀಫ್ಸ್ಗಳು ನಾಶ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಡೆಫಿನೆಟ್ಲಿ ಅದರ ಸಂಖ್ಯೆ ಅಂತಕ್ಕಂಥದ್ದು ಏನೋ ಕ್ಲೈಮೇಟ್ ಚೇಂಜ್ ಇಂದ ಡಿಕ್ಲೈನ್ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಸಪೋಸ್ ನಾವೇನಾದರೂ ಇದರ ಬಗ್ಗೆ ಏನೂ ಕ್ರಮಗಳನ್ನು ಕೈಗೊಳ್ಳದೆ ಹಾಗೆ ಮುಂದುವರಿಲಿಕ್ಕೆ ಬಿಟ್ಟರೆ ಎರಡು ಸಾವಿರದ ಐವತ್ತರ ವೇಳೆಗೆ by twenty fifty ninety percentage of the coral reefs ಅಂತಕ್ಕಂಥದ್ದು ವ್ಯಾನಿಷ್ ಆಗೋಗುತ್ತೆ. ಸೊ ಯಾವಾಗ ninety percentage of the coral reefs vanish ಆಗುತ್ತೆ, ಅದರ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಮೂವತ್ತರಿಂದ ನಲವತ್ತು ಪರ್ಸೆಂಟೇಜ್ ಅಷ್ಟು ಜಲಜೀವಿಗಳನ್ನು ಅಥವಾ ಈ ನೀರಿನಲ್ಲಿ ವಾಸ ಮಾಡ್ತಕ್ಕಂಥ ಪ್ರಭೇದಗಳನ್ನು ನಾವು ಕಳ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಅದರಿಂದ ಬೇರೆ ಬೇರೆ ಪ್ರಾಬ್ಲಮ್ಗಳನ್ನು ನಾವು ಫೇಸ್ ಮಾಡಬೇಕಾಗಿರುತ್ತೆ. So with this let's get into question number two. Bankim Chandra Chatterjee ಅವರು ವಂದೇ ಮಾತರಂ ಎಂಬ ರಾಷ್ಟ್ರೀಯ ಗೀತೆಯನ್ನ, ರಾಷ್ಟ್ರೀಯ ಗಾನವನ್ನ ಯಾವ ವರ್ಷದಲ್ಲಿ ರಚಿಸಿದರು? In which year was the national song Vande Mataram composed by Bankim Chandra Chatterjee? So Vande ಮಾತರಮನ್ನ ಸಾವಿರದ ಎಂಟುನೂರ ತೊಂ ಏನೋ ಎಪ್ಪತ್ತ ಐದರಲ್ಲಿ ಬಂಕಿಮ ಚಂದ್ರ ಚಟರ್ಜಿ ಅವರು ಅದನ್ನ ಸ್ಥಾಪನೆ ಮಾಡ್ತಾರೆ. ಸೊ ಇದರ ಬಗ್ಗೆ ನಾವು ಪ್ರಶ್ನೆ ಕೊಡ್ಲಿಕ್ಕೆ ಕಾರಣ ಏನು ಅಂದ್ರೆ one fifty years of national song, ಈ ರಾಷ್ಟ್ರೀಯ ಗಾನ ಏನಿದೆ, ಸೊ ಇದಕ್ಕೆ ಈಗ ನೂರ ಐವತ್ತು ವರ್ಷಗಳು ತುಂಬಿರುತ್ತೆ. ಸೊ ಈ ಒಂದು ಹಾಡು ಯಾರು ರಚನೆ ಮಾಡಿದ್ರು, ಯಾರು ಇದನ್ನ ರಾಷ್ಟ್ರಗಾನವಾಗಿ ಇದನ್ನ ಅಂಗೀಕಾರ ಮಾಡ್ತಾರೆ, ಮತ್ತೆ ಇದರ ಅರ್ಥವೇನು, ಈ ಸಾಂಗಲ್ಲಿ ಬರ್ತಕ್ಕಂಥ ಪದಗಳ ಅರ್ಥವೇನು, ಎಲ್ಲವನ್ನ ಕೂಡ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಈಗ ನಮ್ಮ ಭಾರತ ರಾಷ್ಟ್ರ ನಮ್ಮ ನ್ಯಾಷನಲ್ ಸಾಂಗ್ ಆಗಿರ್ತಕ್ಕಂಥ ಈ ಒಂದು ಏನೋ ನ್ಯಾಷನಲ್ ಸಾಂಗ್ ಆಗಿರ್ತಕ್ಕಂಥ ವಂದೇ ಮಾತರಂ ಏನಿರುತ್ತೆ ಇದರ ನೂರ ಐವತ್ತು ವರ್ಷಗಳ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. So to honour its historic role in India's freedom struggle, ಅಂದ್ರೆ ನಮ್ಮ ಭಾರತ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅದರ ಐತಿಹಾಸಿಕ ಪಾತ್ರವನ್ನ ಸೊ ಈ ಒಂದು ಹೆಗ್ಗುರುತಿನಿಂದ ನಾವು ಗುರುತಿಸಬಹುದಾಗಿರುತ್ತೆ. ಸೊ ಹಾಗಿದ್ರೆ ಇದರ ಸಿಗ್ನಿಫಿಕೆನ್ಸ್ ಏನು, ವಂದೇ ಮಾತರಂನ ಪ್ರಾಮುಖ್ಯತೆ ಏನು ಅಂತ ನಾವು ನೋಡೋದಾದ್ರೆ, ಇದನ್ನ ಕಂಪೋಸ್ ಮಾಡಿರ್ತಕ್ಕಂಥದ್ದು, ಸಂಯೋಜನೆ ಮಾಡಿರ್ತಕ್ಕಂಥದ್ದು ಸಾವಿರದ ಎಂಟುನೂರ ಎಪ್ಪತ್ತ ಐದರಲ್ಲಿ ಸಂಯೋಜನೆ ಮಾಡಿರ್ತಕ್ಕಂಥವರು ಬಂಕಿಮ ಚಂದ್ರ ಚಟರ್ಜಿ ಅವರು. ಇದನ್ನ ಯಾವ ಭಾಷೆಯಲ್ಲಿ ಸಂಯೋಜನೆ ಮಾಡಿರ್ತಾರೆ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಥವಾ ಸಂಸ್ಕೃತ ಭಾಷೆಯಲ್ಲಿ ಸಂಯೋಜನೆ ಮಾಡಿರ್ತಾರೆ. ಬಟ್ ಅವ್ರು ಬರ್ದಿರ್ತಕ್ಕಂಥ ಸ್ಕ್ರಿಪ್ಟ್ ಅಥವಾ ಬರವಣಿಗೆ ಅಥವಾ ಲಿಪಿ ಬೆಂಗಾಲಿ ಲಿಪಿಯಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಈ ಒಂದು ಗೀತೆಯನ್ನ ಸಾವಿರದ ಎಂಟುನೂರ ಎಪ್ಪತ್ತ ಐದರಲ್ಲಿ ಸಂಯೋಜನೆ ಮಾಡಲಾಗುತ್ತೆ. So first published in his novel Ananda Math in eighteen eighty two, ಸಾವಿರದ ಎಂಟುನೂರ ಎಂಬತ್ತ ಎರಡರಲ್ಲಿ ಅವರ ಕಾದಂಬರಿ ಆಗಿರ್ತಕ್ಕಂಥ ಆನಂದ ಮಠ ಅಂತ ಒಂದು ಕಾದಂಬರಿ ಬರುತ್ತೆ. ಆ ಒಂದು ಕಾದಂಬರಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸಾವಿರದ ಎಂಟುನೂರ ಎಂಬತ್ತ ಎರಡರಲ್ಲಿ ಅದನ್ನ ಮೊದಲ ಬಾರಿಗೆ ಪ್ರಕಟಣೆ ಮಾಡ್ತಾರೆ. And the song became you know rallying cry for Indian independence. ಅಂದ್ರೆ ನಮ್ಮ ಭಾರತ ದೇಶದ ಸ್ವತಂತ್ರ ಹೋರಾಟದ ಈ ಒಂದು ರ್ಯಾಲಿಗಳೇನಿರುತ್ತೆ ಅದರಲ್ಲಿ ಇದೊಂದು ಯುನೋ ಎಲ್ಲರೂ ಬಳಕೆ ಮಾಡಿದ್ದಂತಹ ಒಂದು ಯುನೋ ದೇಶವ್ಯಾಪಿಯಾಗಿ ಒಂದು ದೊಡ್ಡ ಒಂದು ಸ್ಲೋಗನ್ ಆಗಿ ಅಥವಾ ಒಂದು ದೊಡ್ಡ ಗೀತೆಯಾಗಿ ಇದು ನಮ್ಮ ಸ್ವತಂತ್ರ ಹೋರಾಟದಲ್ಲಿ ಅಂಗೀಕಾರವಾಗಿರ್ತಕ್ಕಂಥ ಒಂದು ಗೀತೆಯಾಗಿರುತ್ತೆ. ಸೊ ಅದಾದ್ಮೇಲೆ Rabindranath Tagore first sang it publicly at the eighteen ninety six Indian National Congress session. ಅಂದ್ರೆ ನಮ್ಮ ಭಾರತ ದೇಶದ ಒಂದು ಏನೋ ಅಸೋಸಿಯೇಷನ್, ಸೊ ಈ ಒಂದು ಫ್ರೀಡಮ್ ಸ್ಟ್ರಗಲ್ಗೆ ತುಂಬ ಕಾಂಟ್ರಿಬ್ಯೂಟ್ ಮಾಡಿರ್ತಕ್ಕಂಥ I N C ಏನಿರುತ್ತೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಏನಿರುತ್ತೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಧಿವೇಶನ ಸಾವಿರದ ಎಂಟುನೂರ ತೊಂಬತ್ತ ಆರರಲ್ಲಿ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಈ ಒಂದು ಗೀತೆಯನ್ನ ಮೊಟ್ಟ ಮೊದಲ ಬಾರಿಗೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಸಾರ್ವಜನಿಕವಾಗಿ ಈ ಒಂದು ಹಾಡನ್ನ ಹಾಡ್ತಾರೆ. ಸಿ ರಚನೆ ಮಾಡಿರ್ತಕ್ಕಂಥದ್ದು ಬಂಕಿಮಚಂದ್ರ ಚಟರ್ಜಿ ಅವರು, ಬಟ್ ಇದನ್ನ ಮೊಟ್ಟ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಹಾಡಿರ್ತಕ್ಕಂಥವ್ರು ರವೀಂದ್ರನಾಥ್ ಟ್ಯಾಗೂರ್ ಅವರು ಸಾವಿರದ ಎಂಟುನೂರ ತೊಂಬತ್ತ ಆರರಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಇದನ್ನ ಹಾಡ್ತಾರೆ. So in nineteen thirty seven, ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ Congress Working Committee adopted the first two verses as the national song of India. ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯು ಮೊದಲ ಎರಡು ಪದ್ಯಗಳನ್ನ ಮಾತ್ರ ಏನೋ ಭಾರತ ರಾಷ್ಟ್ರಗಾನವಾಗಿ ಅಂಗೀಕಾರ ಮಾಡಿರುತ್ತೆ. ಪೂರ್ತಿಯಾಗಿ ಅದನ್ನ ಅಂಗೀಕಾರ ಮಾಡೋದಿಲ್ಲ. ಫಸ್ಟ್ ಆ ವರ್ಸಸ್ ಅನ್ನ ಮಾತ್ರ ಸೊ ಅಂಗೀಕಾರ ಮಾಡಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ. ಅದಾದ ನಂತರ on January twenty four nineteen fifty, ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತ ನಾಲ್ಕರಂದು Doctor Rajendra Prasad, India's first president, officially designated it as the national song. So ನಮ್ಮ ಭಾರತ ದೇಶದ ಮೊದಲ ರಾಷ್ಟ್ರಪತಿಯಾಗಿರ್ತಕ್ಕಂಥ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಅಧಿಕೃತವಾಗಿ ಈ ಒಂದು ಗೀತೆಯನ್ನ ರಾಷ್ಟ್ರಗಾನ ಎಂದು ಅವರು ಡೆಸಿಗ್ನೇಟ್ ಮಾಡ್ತಾರೆ ಅಥವಾ ಹೆಸರಿಸ್ತಾರೆ. ಸೊ ರಾಷ್ಟ್ರಗೀತೆ ಜನಗಣಮನದೊಂದಿಗೆ ಇದಕ್ಕೆ ಸಮಾನವಾದ ಗೌರವವನ್ನ ಕೊಡಬೇಕು. ಅಂದ್ರೆ ನಮ್ಮ ನ್ಯಾಷನಲ್ ಆಂಥಮ್ಗೆ ನಾವು ಎಷ್ಟು ಗೌರವವನ್ನ ಕೊಡ್ತೇವೆ ಅಷ್ಟೇ ಗೌರವವನ್ನ ರಾಷ್ಟ್ರೀಯ ಗಾನ ಅಥವಾ ನ್ಯಾಷನಲ್ ಸಾಂಗು ಕೊಡಬೇಕು ಅನ್ನೋ ಉದ್ದೇಶದಿಂದ ಸಾವಿರದ ಒಂಬೈನೂರ ಐವತ್ತ ಆರರ ಜನವರಿ ಇಪ್ಪತ್ತ ನಾಲ್ಕರಂದು ರಾಜೇಂದ್ರ ಪ್ರಸಾದ್ ರವರು ಅದನ್ನ ಅಧಿಕೃತವಾಗಿ ನಮ್ಮ ಭಾರತ ದೇಶದ ರಾಷ್ಟ್ರಗಾನವಾಗಿ ಅದನ್ನ ಅಂಗೀಕಾರ ಮಾಡ್ತಾರೆ. ಸೊ ಇದರ ಸಿಂಬಾಲಿಸಮ್ ಅಥವಾ ಇದರ ಸಾಂಕೇತಿ ಸಾಂಕೇತಿಕತೆ ಏನು ಅಂತ ನಾವು ನೋಡೋದಾದ್ರೆ, ಸೊ ಇದರ ಅರ್ಥವನ್ನ ನಾವು ನೋಡೋದಾದ್ರೆ, I price ತಿ, ತಿ ಅಂದ್ರೆ ದೇವರು ಅನ್ನೋದು ಇದರ ಅರ್ಥವಾಗಿರುತ್ತೆ. ತಿ ಅಂದ್ರೆ ದೇವರು ಅಂತಕ್ಕಂಥದ್ದು ಇದರ ಅರ್ಥವಾಗಿರುತ್ತೆ. ನೀವು ಏತಿಸ್ಟ್ ಅಂತ ಕೇಳಿರ್ತೀರ. ಏತಿಸ್ಟ್ ಅಂದ್ರೆ ಅದಕ್ಕೆ ವಿರುದ್ಧವಾದ ಪದ, ದೇವರನ್ನ ನಂಬದೇ ಇರ್ತಕ್ಕಂಥವ್ರು ಅಥವಾ ನಾಸ್ತಿಕರನ್ನ ನಾವು ಏತಿಸ್ಟ್ ಅಂತ ಕರಿತೇವೆ. ಬಟ್ ಇಲ್ಲಿ I praise thee mother symbolising devotion to the motherland, ಅಂದ್ರೆ ನಾನು ನಿನ್ನನ್ನು ಸ್ತುತಿಸುತ್ತೇನೆ ತಾಯಿ, ಇದು ತಾಯ್ನಾಡಿನ ಭಕ್ತಿಯ ಸಂಕೇತಿಸುತ್ತದೆ. ಈ ಇದು ನಮ್ಮ ತಾಯ್ನಾಡಿಯ ಭಕ್ತಿ, ತಾಯ್ನಾಡಿನ ಭಕ್ತಿ ಏನಿರುತ್ತೆ ಅದನ್ನ ಸಂಕೇತ ಮಾಡ್ತಕ್ಕಂಥ ಒಂದು ಉಲ್ಲೇಖವನ್ನ ಸಂಸ್ಕೃತ ಭಾಷೆಯಲ್ಲಿ ನಮ್ಮ ನಾಡ ರಚ I mean ನಾಡಗಾನದಲ್ಲಿ ರಚಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ it embodies unity, courage and sacrifice, values central to India's national identity. ಇದು ನಮ್ಮ ಏಕತೆ, ಧೈರ್ಯ ಮತ್ತು ತ್ಯಾಗವನ್ನ ಸಾಕಾರಗೊಳಿಸುತ್ತದೆ. ಇದು ಭಾರತದ ರಾಷ್ಟ್ರೀಯ ಗುರುತಿನ ಕೇಂದ್ರ ಬಿಂದುವಾದ ಮೌಲ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಗೀತೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಅಭಿಧಮ್ಮ ದಿವಸ್, ಅಭಿಧಮ್ಮ ದಿವಸ್ ಅಂದ್ರೆ ಏನು, ಇದನ್ನ ಏನಕ್ಕಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಯಾವ ದಿನಾಂಕದಂದು ಸೆಲೆಬ್ರೇಟ್ ಮಾಡ್ತಾರೆ, ಎಲ್ಲವನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಅಭಿಧಮ್ಮ ದಿವಸವನ್ನ ನಾವು to honour profound you know philosophical teachings of Buddha. So Buddhism ಏನಿರುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಆಳವಾದ ತಾತ್ವಿಕ ಬೋಧನೆಗಳನ್ನ ಗೌರವಿಸ್ತಕ್ಕಂಥ ಒಂದು ದಿನವಾಗಿರುತ್ತೆ. Deepen understanding of the mind, matter and ethical conduct, ಅಂದ್ರೆ ಮನಸ್ಸು, ವಸ್ತು ಮತ್ತು ನೈತಿಕ ನಡವಳಿಕೆಯ ಆಳವಾದ ತಿಳುವಳಿಕೆಯನ್ನ ಹೆಚ್ಚಿಸುವ ಉದ್ದೇಶದಿಂದ ಈ ಒಂದು ಅಭಿಧಮ್ಮ ದಿವಸವನ್ನ ಆಚರಣೆ ಮಾಡಲಾಗುತ್ತೆ. ಹಾಗಿದ್ರೆ ಅಭಿಧಮ್ಮ ದಿವಸ್ ಅಂದ್ರೆ ಏನು, ಏನಕ್ಕೆ ಇದನ್ನ ಆಚರಣೆ ಮಾಡ್ತಾರೆ ಅಂತ ನಾವಿಲ್ಲಿ ನೋಡೋದಾದ್ರೆ, so it marks the day when Lord Buddha descended from Tavatimsa Heaven to you know Sankasiya ಅಂತ ಹೇಳ್ತೇವೆ. ಅಂದ್ರೆ ಈ ಒಂದು ದಿನದಂದು ಭಗವಾನ್ ಬುದ್ಧರವರು ಏನ್ ಮಾಡ್ತಾರಂದ್ರೆ, after teaching the Abhidhamma to celestial beings including his mother, ಅವರ ತಾಯಿ ಮತ್ತೆ ದೇವತೆಗಳು, ಸೆಲೆಸ್ಟಿಯಲ್ ಬೀಯಿಂಗ್ಸ್ ಅಂದ್ರೆ ಅವರ ತಾಯಿ ಮತ್ತು ದೇವತೆಗಳಿಗೆ ಅಭಿಧಮ್ಮವನ್ನ ಕಲಿಸಿದ ನಂತರ ತಾತ ತೀಪ್ಸ ಸ್ವರ್ಗದಿಂದ ಸಂಕಸಿಯಕ್ಕೆ ಅವರು ಬಂದಿರತಕ್ಕಂಥ ದಿನವನ್ನ ನಾವು ಅಭಿಧಮ್ಮ ದಿವಸವಾಗಿ ಆಚರಣೆ ಮಾಡ್ತಕ್ಕಂಥದ್ದು. And it is celebrated on Ashwini Purnima. ಇದನ್ನ ನಾವು ಹುಣ್ಣಿಮೆಯ ದಿನ ಅಥವಾ ಫುಲ್ ಮೂನ್ ಡೇ ಅಂತ ಹೇಳ್ತೇವೆ. ಅಶ್ವಿನ್ ಪೂರ್ಣಿಮಾ ದಿನದಂದು ಇದನ್ನ ಆಚರಣೆ ಮಾಡಲಾಗುತ್ತೆ. ಎಂಡ್ ಆಫ್ ರೈನಿ ರಿಟ್ರೀಟ್ ಅಂದ್ರೆ ಈ ಒಂದು ಮಳೆಯ ರಿಟ್ರೀಟ್ ಏನಿರುತ್ತೆ ಅದು ಏನೋ ಕೊನೆಗೊಂಡ ನಂತರ ಅದನ್ನ ವಾಸ ಅಂತ ಕರಿತೇವೆ. ಸೊ ಕೊನೆಗೊಂಡ ನಂತರ ಏನೋ ಅಂಡ್ ಪಾವರ್ಣ ಫೆಸ್ಟಿವಲ್ ಅಂದ್ರೆ ಪಾವರ್ಣ ಹಬ್ಬದ ಅಂತ್ಯಕ್ಕೆ ಸೊ ಹೊಂದಿಕೆ ಆಗುವುದರೊಂದಿಗೆ ಈ ದಿನವನ್ನ ಆಚರಣೆ ಮಾಡಲಾಗುತ್ತೆ. ಹಾಗಿದ್ರೆ ಅಭಿಧಮ್ಮದ ಟೀಚಿಂಗ್ಸ್ ಏನು ಅಥವಾ ಬೋಧನೆಗಳೇನು ಅಂತ ನಾವಿಲ್ಲಿ ನೋಡೋದಾದ್ರೆ, ಅಭಿಧಮ್ಮ ಪೀಠಕ ಇದು one of the three main divisions of the Tripitaka, the core scriptures of you know Theravada Buddhism. ಅಂದ್ರೆ ಬುದ್ಧಿಸಮ್ ಅಲ್ಲಿ ಡಿಫ್ರೆಂಟ್ ಸ್ಕೂಲ್ಸ್ ಬರುತ್ತೆ, ಅದರಲ್ಲಿ ಈ ಥೆರವಾಡ ಬುದ್ಧಿಸಮ್ ಅಂತಕ್ಕಂಥದ್ದು ತ್ರಿಪೀಠಕದ ಮೂರು ಪ್ರಮುಖ ವಿಭಾಗಗಳಲ್ಲಿ ಅಭಿಧಮ್ಮ ಪೀಠಕ ಕೂಡ ಒಂದಾಗಿರುತ್ತೆ. ಸೊ ಇದು ಥೆರವಾಡ ಬೌದ್ಧ ಧರ್ಮದ ಪ್ರಮುಖ ಗ್ರಂಥವಾಗಿರುತ್ತೆ. ಸೊ ಅದನ್ನ ನಾವು ಈ ಅಭಿಧಮ್ಮ ಬೋಧನೆಗಳಲ್ಲಿ ನೋಡ್ಬೋದಾಗಿರುತ್ತೆ. So it offers a systematic and analytical exploration of reality focusing on, ಅಂದ್ರೆ ಇದು ವಾಸ್ತವದ ವ್ಯವಸ್ಥಿತ ಮತ್ತು ವಿಶ್ಲೇಷಣಾತ್ಮಕ ಪರಿಶೋಧನೆಯನ್ನ ನೀಡುತ್ತದೆ. ಅದೇನೇನು ಅಂತ ನಾವಿಲ್ಲಿ ನೋಡೋದಾದ್ರೆ, ಮೊದಲನೇದು ಸಿಟ್ಟ ಅಂತ ಕರಿತೇವೆ. ಸಿಟ್ಟ ಅಂದ್ರೆ ಸಿಟ್ಟ ಅಥವಾ ಚಿತ್ತ ಅಂತ ಕರಿತೇವೆ. ಸೊ ಇದು ನಮ್ಮ ಪ್ರಜ್ಞೆ ಅಥವಾ ಕಾನ್ಷನ್ಸ್ ಅಂತ ಇದನ್ನ ಹೇಳ್ಬೋದಾಗಿರುತ್ತೆ. ಸೊ ಎರಡನೇ ಇದನ್ನ ಸಿಟಾಸಿಕ ಅಂತ ಹೇಳ್ತೇವೆ, ಮಾನಸಿಕ ಅಂಶಗಳು ಅಥವಾ ಮೆಂಟಲ್ ಫ್ಯಾಕ್ಟರ್ಸ್ ಆಗಿರುತ್ತೆ. ಮೂರನೇದನ್ನ ರೂಪ, ಇದನ್ನ ಮೆಟೀರಿಯಲಿಸ್ಟಿಕ್ ಅಥವಾ ಭೌತಿಕತೆ ಅಥವಾ ರೂಪ ಅಂತ ಹೇಳ್ಬೋದಾಗಿರುತ್ತೆ. ಇನ್ನೊಂದನ್ನ ನಿಬ್ಬಾಣ ಅಂತ ಹೇಳಲಾಗುತ್ತೆ, ಫೈನಲ್ ಲಿಬರೇಷನ್ ಅಥವಾ ಅಂತಿಮ ವಿಮೋಚನೆ ವಿಮೋಚನೆಯನ್ನ ನಾವು ನಿಬ್ಬಾಣ ಅಂತ ಹೇಳ್ತೇವೆ. ಇವೆಲ್ಲ ಕೂಡ ಅಭಿಧಮ್ಮದಲ್ಲಿ ಬರ್ತಕ್ಕಂಥ ಒಂದು ಬೋಧನೆಗಳಾಗಿ ನಾವು ನೋಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ ಅನ್ಲೈಕ್ the ಸುತ್ತಾಪೀಠಕ ಅಂದ್ರೆ ಸುತ್ತಾಪೀಠಕಕ್ಕಿಂತ ವಿಭಿನ್ನವಾಗಿ which uses everyday language, the Abhidhamma adopts a technical and abstract approach to explain mental and physical phenomena. ಅಂದ್ರೆ ದೈನಂದಿನ ಭಾಷೆಯನ್ನ ಬಳಸ್ತಕ್ಕಂಥ ಸುತ್ತಾಪೀಠಕಕ್ಕಿಂತ ಭಿನ್ನವಾಗಿ, ಸುತ್ತಾಪೀಠಕ ಏನಿದೆ ಅದಕ್ಕಿಂತ ಡಿಫ್ರೆಂಟ್ ಆಗಿ ಈ ಅಭಿಧಮ್ಮ ಏನಿದೆ ಇದು ಮಾನಸಿಕ ಮತ್ತು ದೈಹಿಕ ವಿದ್ಯಮಾನಗಳನ್ನ ವಿವರಿಸಲಿಕ್ಕೆ ತಾಂತ್ರಿಕ ಮತ್ತು ಅಮೂರ್ತ ವಿಧಾನಗಳನ್ನು ಅಳವಡಿಸಿಕೊಂಡಿರುತ್ತೆ. ಅಬ್ಸ್ಟ್ರಾಕ್ಟ್ ಏನೋ ಮೆಥಡ್ಸ್ ಅಂತ ಹೇಳ್ತೇವೆ. ಸೊ ಈ ರೀತಿಯಾಗಿರ್ತಕ್ಕಂಥ ಅಬ್ಸ್ಟ್ರಾಕ್ಟ್ ಮೆಥಡ್ಸ್ ಅಂದರೆ ಯಾವುದೇ ರೀತಿಯ ಸಾಮಾನ್ಯ ಭಾಷೆಯನ್ನು ಬಳಸಿಕೊಳ್ಳದೆ ಸೊ ಒಂದು ರೀತಿಯ ತಾಂತ್ರಿಕ ಅಥವಾ ಅಬ್ಸ್ಟ್ರಾಕ್ಟ್ ಭಾಷೆಯನ್ನು ಬಳಸಿಕೊಂಡು ಸೊ ಈ ಬೋಧನೆಗಳನ್ನು ತಿಳಿಸ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ವರ್ಲ್ಡ್ ಕಾಟನ್ ಡೇ, ವಿಶ್ವ ಹತ್ತಿ ದಿನ, ಇದನ್ನ ಸೆವೆಂತ್ ಅಕ್ಟೋಬರ್ ಪ್ರತಿ ವರ್ಷ ಏಳನೇ ಅಕ್ಟೋಬರ್ ಆಚರಣೆ ಮಾಡಲಾಗುತ್ತೆ. ಸೊ ಸೆವೆಂತ್ ಅಕ್ಟೋಬರ್ ಆಚರಣೆ ಮಾಡ್ತಕ್ಕಂಥ ಈ ಒಂದು ದಿನದ ಈ ವರ್ಷದ ಥೀಮ್ ಏನಿರುತ್ತೆ ಅಂದ್ರೆ the fabric of our lives, ಅಂದ್ರೆ ನಮ್ಮ ಜೀವನದ ಫ್ಯಾಬ್ರಿಕ್ ಅಂತಕ್ಕಂಥದ್ದು ಈ ವರ್ಷದ ಒಂದು ಥೀಮ್ ಆಗಿರುತ್ತೆ. So India is contributing over twenty four percentage of global cotton output. This is most important. ಜಾಗತಿಕ ಹತ್ತಿಯ ಒಂದು ರಿಕ್ವೈರ್ಮೆಂಟ್ ಏನಿರುತ್ತೆ ಅಥವಾ ಅವಶ್ಯಕತೆ ಏನಿರುತ್ತೆ ಅದರ ಇಪ್ಪತ್ನಾಲ್ಕು ಪ್ರತಿಶತ ನಮ್ಮ ಭಾರತ ದೇಶದಲ್ಲಿ ಉತ್ಪತ್ತಿಯಾಗುತ್ತೆ. ನಮ್ಮ ಭಾರತ ದೇಶದಲ್ಲಿ ಹತ್ತಿಯನ್ನು ಬೆಳೀತಕ್ಕಂಥ ಪ್ರಮುಖ ರಾಜ್ಯಗಳು ಯಾವುದು ಅಂದರೆ ಗುಜರಾತ್, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ತೆಲಂಗಾಣ ಮತ್ತೆ ನಮ್ಮ ಕರ್ನಾಟಕದಲ್ಲೂ ಕೂಡ ಹತ್ತಿಯನ್ನ ಪ್ರಮುಖವಾಗಿ ವಾಣಿಜ್ಯ ಬೆಳೆಯಾಗಿ ಬೆಳೀತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಕಾಟನ್ ಅನ್ನು ನಾವು ರಿನ್ಯೂಬಲ್ ಅಂತ ಕರಿತೇವೆ, ನವೀಕರಿಸಬಹುದಾದ, ಯಾಕಂದ್ರೆ ಅದು ಪುನಃ ಪುನಃ ಬೆಳೀತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಬಯೋಡಿಗ್ರೇಡಬಲ್ ಆಗಿರುತ್ತೆ, ಅಂದ್ರೆ ಜೈವಿಕವಾಗಿ ಅದು ವಿಘಟನೆಗೊಳ್ಳುತ್ತೆ. ವರ್ಸಟೈಲ್ ಆಗಿರುತ್ತೆ, ಅಂದ್ರೆ ಬೇರೆ ಬೇರೆ ಪರ್ಪಸ್ಗಳಿಗೆ ಇದನ್ನ ಯೂಸ್ ಮಾಡ್ಬೋದಾಗಿರುತ್ತೆ. Making it central to sustainable fashion and agriculture. ನಮ್ಮ ಒಂದು ಫ್ಯಾಷನ್ ಆಗಿರ್ಬೋದು ಅಥವಾ ನಮ್ಮ ಕೃಷಿ ಆಗಿರ್ಬೋದು, ಇದಕ್ಕೆ ಒಂದು ಕೇಂದ್ರ ಬಿಂದುವಾಗಿರ್ತಕ್ಕಂಥ ಬೆಳೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ನಮ್ಮ ಭಾರತ ದೇಶ ಏನಿದೆ second largest producer of cotton globally, ಜಾಗತಿಕವಾಗಿ ನಾವು ಎರಡನೇ ಅತಿ ಹೆಚ್ಚು ಏನೋ ಹತ್ತಿಯನ್ನ ಉತ್ಪಾದನೆ ಮಾಡ್ತಕ್ಕಂಥ ರಾಷ್ಟ್ರವಾಗಿರುತ್ತೆ. So nearly twenty four percentage of the world's cotton output. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಪ್ರಪಂಚದ ಟೋಟಲ್ ಕಾಟನ್ ಎಷ್ಟು ಉತ್ಪತ್ತಿಯಾಗಿರುತ್ತೆ ಅದರಲ್ಲಿ ಇಪ್ಪತ್ನಾಲ್ಕು ಪ್ರತಿಶತ ನಮ್ಮ ಭಾರತ ದೇಶದಲ್ಲಿ ಉತ್ಪಾದನೆ ಮಾಡಿರ್ತಕ್ಕಂಥದ್ದು. And production estimated at three hundred and two point two five lakh bales ಅಂತ ಕರಿತೇವೆ. ಸೊ ಕಾಟನ್ ಅನ್ನು ನಾವು ಅದನ್ನ ಮೆಷರ್ ಮಾಡ್ತಕ್ಕಂಥದ್ದು ಅಥವಾ ಅದರ ವಾಲ್ಯೂಮ್ ಅನ್ನ ತಿಳಿತಕ್ಕಂಥದ್ದು ಬೇಲ್ಗಳ ಮುಖಾಂತರ ಅದನ್ನ ವಾಲ್ಯೂಮ್ ಅನ್ನ ತಿಳಿತೇವೆ. ಸೊ ಒನ್ ಬೇಲ್ ಎಷ್ಟಿರುತ್ತೆ ಅಂದ್ರೆ ನೂರ ಎಪ್ಪತ್ತು ಕೆ ಜಿ ಇರುತ್ತೆ. ಸೊ ಈ ತರ ಬಂಡಲ್ ಮಾಡಿರ್ತಾರೆ, ಸೊ ರೋಲ್ಸ್ ರೀತಿಯಲ್ಲಿ ಸುತ್ತಿರ್ತಾರೆ. ಸೊ ಒಂದೊಂದನ್ನ ನಾವು ಒಂದೊಂದು ಬೇಲ್ ಅಂತ ಹೇಳ್ತೇವೆ. ಸೊ ಒಂದು ಬೇಲ್ ಸರಿ ಸುಮಾರು ನೂರ ಎಪ್ಪತ್ತು ಕೆ ಜಿಗಳನ್ನ ಒಂದು ಬೇಲಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇನ್ನು ನಮ್ಮ ಭಾರತ ದೇಶ ಸೆಕೆಂಡ್ ಆಗಿದ್ದರೂ ಕೂಡ ನಾವು ಚೀನಾದಿಂದ ಹಿಂದೆ ಇದ್ದೇವೆ. China highest cotton producer country in the world ಆಗಿರುತ್ತೆ, ನಮ್ಮ ಭಾರತ ದೇಶ ಎರಡನೇ ಸ್ಥಾನದಲ್ಲಿರುತ್ತೆ. ಬಟ್ ನಾವು ಈ ಒಂದು ಪ್ರದೇಶದಲ್ಲಿ ನಾವು ಕಾಟನ್ ಅನ್ನ ಬೆಳೀತಕ್ಕಂಥ ಏರಿಯಾ ಲ್ಯಾಂಡ್ ಏನಿರುತ್ತೆ ಅದು ನೂರ ಹದಿನಾಲ್ಕು ಪಾಯಿಂಟ್ ನಾಲ್ಕು ಏಳು ಲಕ್ಷ ಇರ್ತವೆ. So this is thirty six percentage of the world's cotton growing area. ಅಂದ್ರೆ ನಾವು ಏರಿಯಾದಲ್ಲಿ ಜಾಸ್ತಿ ಇದ್ದೀವಿ, ತರ್ಟಿ ಸಿಕ್ಸ್ ಪರ್ಸೆಂಟೇಜ್ ಇದ್ದಾವೆ, ಏರಿಯಾದಲ್ಲಿ ಜಾಸ್ತಿ ಇದ್ದಾವೆ, ಬಟ್ ಪ್ರೊಡಕ್ಷನ್ ಅಲ್ಲಿ ನಾವು ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ರಾಷ್ಟ್ರವಾಗಿ ನಾವು ನೋಡ್ಬೋದಾಗಿರುತ್ತೆ. So spread across three agro ecological zones. ಅಂದ್ರೆ ಈ ಒಂದು ಕಾಟನ್ ಬೆಳೆ ಏನಿರುತ್ತೆ ಇದು ನಮ್ಮ ಭಾರತ ದೇಶದಲ್ಲಿ ಮೂರು ಕೃಷಿ ಪರಿಸರ ವಲಯಗಳಲ್ಲಿ ಹರಡಿರ್ತಕ್ಕಂಥ ಒಂದು ಬೆಳೆಯಾಗಿರುತ್ತೆ. ಆ ಮೂರು ಪ್ರದೇಶಗಳು ಯಾವುದು ಅಂದ್ರೆ ಒಂದು ನಾರ್ದನ್ ಉತ್ತರದ ಪ್ರದೇಶ, ಇಲ್ಲಿ ಪಂಜಾಬ್, ಹರಿಯಾಣ, ರಾಜಸ್ಥಾನ ಆಗಿರುತ್ತೆ. ಇನ್ನೊಂದು ಸೆಂಟ್ರಲ್ ಮಧ್ಯದ ಪ್ರದೇಶ, ಗುಜರಾತ್, ಮಹಾರಾಷ್ಟ್ರ, ಮಧ್ಯಪ್ರದೇಶ ಇರುತ್ತೆ. ಇನ್ ಸದರ್ನ್ ಅಥವಾ ದಕ್ಷಿಣ ಭಾಗದಲ್ಲಿ ತೆಲಂಗಾಣ, ಆಂಧ್ರ ಪ್ರದೇಶ್ ಮತ್ತು ಕರ್ನಾಟಕ. ಈ ಮೂರು ಆಗ್ರೋ ಏನೋ ಎಕನಾಮಿಕಲ್ ಝೋನ್ಸ್ಗಳಲ್ಲಿ ಈ ಒಂದು ಕಾಟನ್ ಅನ್ನ ಹೆಚ್ಚಾಗಿ ಬೆಳೆಯಲಾಗುತ್ತೆ. So other cotton producing states include Odisha ಮತ್ತೆ ತಮಿಳುನಾಡು. ಸೊ ಬೇರೆ ಹತ್ತಿಯನ್ನು ಉತ್ಪಾದನೆ ಮಾಡ್ತಕ್ಕಂಥ ರಾಜ್ಯಗಳಲ್ಲಿ ಒಡಿಶಾ ಮತ್ತು ತಮಿಳುನಾಡನ್ನ ಕೂಡ ನಾವು ನೋಡ್ಬೋದಾಗಿದೆ. ಹಾಗಿದ್ರೆ ಇದರ ಎಕನಾಮಿಕ್ ಇಂಪ್ಯಾಕ್ಟ್ ಏನು, ಆರ್ಥಿಕ ಪರಿಣಾಮ ಏನು ಅಂತ ನಾವು ನೋಡೋದಾದ್ರೆ it supports over sixty million livelihoods including farmers, processors and traders. ಅಂದ್ರೆ ಅರವತ್ತು ದಶಲಕ್ಷ ಏನೋ ಕ್ಕೂ ಹೆಚ್ಚು ಜನರಿಗೆ ಜೀವನೋಪಾಯವನ್ನ ಒದಗಿಸುತ್ತೆ. ಬರೀ ರೈತರು ಮಾತ್ರ ಅಲ್ಲ, ಅದನ್ನ ಸಂಸ್ಕರಣೆ ಮಾಡ್ತಕ್ಕಂಥವ್ರು ಅಥವಾ ಅದನ್ನ ವ್ಯಾಪಾರ ಮಾಡ್ದೋ ಮಾಡ್ತಕ್ಕಂಥವ್ರು, ಇವರೆಲ್ಲರನ್ನ ಒಳಗೊಂಡಂತೆ ಅರವತ್ತಕ್ಕೂ ಅರವತ್ತು ದಶಲಕ್ಷ ಜನಕ್ಕಿಂತ ಹೆಚ್ಚು ಜೀವನೋಪಾಯವನ್ನ ಒದಗಿಸ್ತಕ್ಕಂಥ ಒಂದು ಕೃಷಿ ಇದಾಗಿರುತ್ತೆ. ಸೊ ಇದನ್ನ ವೈಟ್ ಗೋಲ್ಡ್ ಅಂತ ಕರೀತಾರೆ, ಬಿಳಿಯ ಚಿನ್ನ ಅಂತ ಕರೆಯಲಾಗುತ್ತೆ. Because ಇದು India's foreign exchange through export of yarn, fabric and garments. ಅಂದ್ರೆ ನಮ್ಮ ಭಾರತ ದೇಶದಿಂದ ಹತ್ತಿಯಿಂದ ಮಾಡಿರ್ತಕ್ಕಂಥ ನೂಲು, ಬಟ್ಟೆಗಳು ಮತ್ತು ಉಡುಪುಗಳನ್ನ ನಾವು ವಿದೇಶಕ್ಕೆ ರಫ್ತು ಮಾಡುವ ಮುಖಾಂತರ ಸೊ ಇದಕ್ಕೆ ಬಿಳಿಯ ಚಿನ್ನ ಅಂತ ನಾಮಕರಣವನ್ನ ಮಾಡಲಾಗಿರುತ್ತೆ. ಸೊ ಇನ್ನು ಪ್ರೊಡಕ್ಟಿವಿಟಿಯನ್ನ ನಾವು ನೋಡೋದಾದ್ರೆ, ಉತ್ಪಾದಕತೆಯನ್ನ ನಾವು ನೋಡೋದಾದ್ರೆ, India ranks fortieth globally in cotton yield with an average of four thirty seven K G per hectare. ಅಂದ್ರೆ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಆವರೇಜ್ ಅಂದ್ರೆ ಸರಾಸರಿ ನಾನೂರ ಮೂವತ್ತೇಳು ಕೆ ಜಿಗಳಷ್ಟು ಹತ್ತಿಯನ್ನ ಬೆಳೀತಾ ಇದ್ದೇವೆ. ಸೊ ನಾವು ಪ್ರೊಡಕ್ಟಿವಿಟಿಯನ್ನ ತೆಗೆದುಕೊಂಡಾಗ, ಉತ್ಪಾದಕತೆಯನ್ನ ತೆಗೆದುಕೊಂಡಾಗ ಜಗತ್ತಿನಲ್ಲಿ ನಲವತ್ತನೇ ಸ್ಥಾನದಲ್ಲಿದ್ದೇವೆ. ಪ್ರೊಡಕ್ಷನ್ ಅಲ್ಲಿ ನಾವು ಎರಡನೇ ಸ್ಥಾನ. ಪ್ರೊಡಕ್ಷನ್ ಅಂದ್ರೆ ನಾವು ಎಷ್ಟು ಜಮೀನಿಗೆ ಎಷ್ಟು ಬೆಳಿತೀವಿ ಅದನ್ನು ಕೌಂಟ್ ಮಾಡೋದಿಲ್ಲ, ಟೋಟಲ್ ಈ ರಾಷ್ಟ್ರದಿಂದ ಎಷ್ಟು ಕಾಟನ್ ಪ್ರೊಡ್ಯೂಸ್ ಆಗ್ತಾ ಇದೆ ಬರೀ ಅಷ್ಟನ್ನೇ ನೋಡಿದ್ರೆ ನಾವು ಉತ್ಪಾದನೆ ಅಂತ ಹೇಳ್ತೇವೆ. ಸೊ ಉತ್ಪಾದನೆಯಲ್ಲಿ ನಾವು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದೇವೆ. ಬಟ್ ಈಲ್ಡ್ ಅಂತ ತಗೊಂಡಾಗ, ಅಂದ್ರೆ ಇಷ್ಟು ಏರಿಯಾಗೆ ಎಷ್ಟು ಬೆಳೀತಾ ಇದ್ದೀರಾ ಆ ಈಲ್ಡ್ ಅಂತ ತೆಗೆದುಕೊಂಡಾಗ ನಾವು ಜಗತ್ತಿನಲ್ಲಿ ನಲವತ್ತನೇ ಸ್ಥಾನದಲ್ಲಿ ನೋಡ್ಬೋದಾಗಿರುತ್ತೆ. ಅದನ್ನ ನಾವು ಪ್ರೊಡಕ್ಟಿವಿಟಿ ಅಥವಾ ಉತ್ಪಾದಕತೆ ಅಂತ ಹೇಳ್ತೇವೆ. ಅಲ್ಲಿಗೆ ನಮ್ಮಲ್ಲಿ ಉತ್ಪಾದನೆ ಜಾಸ್ತಿ ಇರುತ್ತೆ, ಉತ್ಪಾದಕತೆ ಕಡಿಮೆ ಇರುತ್ತೆ. ಸೊ ಉತ್ಪಾದಕತೆಯ ಕಡೆಗೆ ನಾವು ಗಮನ ಹರಿಸ್ಬೇಕಾಗಿರುತ್ತೆ. ಅದಾದ್ರ ಜೊತೆಗೆ Sixty seven percentage of the cotton farms are rain fed. So this is the problem. So Bharat ದೇಶದಲ್ಲಿ ಅರವತ್ತೇಳರಷ್ಟು ಹೆಚ್ಚು ಪ್ರತಿಶತ ಈ ಕಾಟನ್ ಬೆಳೀತಕ್ಕಂಥ ಒಂದು ಜಮೀನೇನಿದೆ ಅದು ಮಳೆಯಾಶ್ರಿತವಾಗಿರುತ್ತೆ, making them vulnerable to climate variability. ಅಂದರೆ ಯಾವಾಗ ಯಾವಾಗ ಹವಾಮಾನ ಬದಲಾವಣೆ ಆಗುತ್ತೆ, ಆಬ್ವಿಯಸ್ಲಿ ಒಂದು ವರ್ಷದಲ್ಲಿ ಸರಿಯಾಗಿರ್ತಕ್ಕಂಥ ಮಳೆ ಇಲ್ಲದಿದ್ದರೆ ಆಬ್ವಿಯಸ್ಲಿ ನಾವು ಕಾಟನ್ ಅನ್ನು ಸರಿಯಾಗಿ ಬೆಳೀಲಿಕ್ಕೆ ಸಾಧ್ಯವಾಗೋದಿಲ್ಲ. So with this we are come to inquest challenge number nine hundred and seventy seven. So ಇದು ಪ್ರಶ್ನೆ ಸಂಖ್ಯೆ ಒಂದು. ಇಲ್ಲಿ ಪಾಸ್ ಮಾಡಿ ಇದಕ್ಕೆ ಉತ್ತರವನ್ನು ಕೊಡ್ಬೋದಾಗಿರುತ್ತೆ. ಸೊ ಇದು ಪ್ರಶ್ನೆ ಸಂಖ್ಯೆ ಎರಡಾಗಿರುತ್ತೆ. ಸೊ ಇಲ್ಲಿಗೆ ಈ ದಿನಾಂಕದ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. ಸೊ ಮತ್ತೊಮ್ಮೆ ನಾನು ಮುಂದಿನ ಅಪ್ಡೇಟ್ಸ್ನೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಸೊ ಅಲ್ಲಿವರೆಗೂ keep reading, take care of yourselves and thank you very much for watching this.